ಮೊದಲನೇ ಸಿನಿಮಾ, ಮೊದಲನೇ ಸರಿ ಕೂತ್ಕೊಂಡು ಮೊದಲ ಅಮ್ಮನ ಸರಿ ನೋಡಿದ್ರೆ ನಿಮ್ಮ ಸಿನಿಮಾ ನೀವು ಅಭಿಮಾನಿಗಳ ಜೊತೆ ಕೂತ್ಕೊಂಡಾಗ ಹೇಗೆ ಅನಿಸ್ತು?
ನನಗೆ ತುಂಬ ತುಂಬ ಖುಷಿ ಅನಿಸ್ತು. ನಿಮ್ಮೆಲ್ಲರ ಜೊತೆ ನಾನು ಒಂದು ಅಭಿಮಾನಿಯಾಗಿ ಮೂವಿ ನೋಡಿದ್ದೀನಿ, ತುಂಬ ಸ್ಪೆಷಲ್ ಆಗಿತ್ತು. ಆ್ಯಂಡ್ ಮೂವಿ ಪಸಂದ್ ಆಗೈತಾ ನನಗೆ ಅದೇ ಒಂದು ಕ್ವೆಶನ್ ಬರ್ತಾ ಇದೆ, because ನಾನು ಏನು ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ನನಗೆ ಈ ಪಾತ್ರ ಕೊಟ್ಟಿದ್ದು, ಈ ಇಂಪಾರ್ಟೆನ್ಸ್ ಕೊಟ್ಟಿದ್ದು ನಾನು ತರುಣ್ ಸರ್ಗೆ, ರಾಕ್ಲೈನ್ ಸರ್ಗೆ ಆ್ಯಂಡ್ darshan ಸರ್ಗೆ ನಾನು ಜೀವನ ಪೂರ್ತಿ ಚಿರಋಣಿ. I am so so grateful. And ನಮ್ಮೆಲ್ಲ ಕಲಾವಿದರು, ಮೈ ಗಾಡ್, ಆ ಅವರೆಲ್ಲರ ಜೊತೆ ನಾನು ಆ್ಯಕ್ಟ್ ಮಾಡಿದ್ದೀನಿ ಅಂತ ನನ್ನ ಅದೃಷ್ಟ ರಿಯಲಿ. ಎಲ್ಲರದು ಅಷ್ಟು ಇಂಪ್ಯಾಕ್ಟ್ಫುಲ್. ನಾನು ಮರ್ತೋಗ್ಬಿಟ್ಟಿದ್ದೀನಿ ನಾನು ಈ ಮೂವಿಲಿ ಇದ್ದೀನಿ ಅಂತ. ಎಲ್ಲನೂ ನೋಡಿ ಆ ಸ್ಟೋರಿ ನನ್ನ ಕ್ಯಾರಿ ಮಾಡಿಬಿಡ್ತು. ಆಲ್ರೆಡಿ ಶೂಟಿಂಗ್ ಆಗಿದೆ, ಬಟ್ ಮತ್ತೆ ಕ್ಯಾರಿ ಮಾಡಿಬಿಡ್ತು story. So I am so so happy. And ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟ್ ನನ್ನ ಜೊತೆ ಸದಾ ಇರಬೇಕು. ಅಪ್ಪ ಅಮ್ಮ ಅವ್ರದ್ದು ಕನಸು ನನಸಾಗಿದೆ ಅಂತ ನಿಮ್ಮೆಲ್ಲರಿಂದಾನೇ. So thank you so so much.
ನಿಮ್ಮ ಪಾತ್ರದ ಬಗ್ಗೆ ನಿಮ್ಮ ತಾಯಿ ಏನ್ ಹೇಳುದು?
Specially
ನಿಮ್ಮ ಕ್ಯಾರೆಕ್ಟರ್ ವೈಸ್, ನಿಮ್ಮ ಆಕ್ಟಿಂಗು, ಪ್ರತಿಯೊಂದು ಎಕ್ಸ್ಪ್ರೆಷನ್ ಬಗ್ಗೆ ನಿಮ್ಮ ತಾಯಿ ಏನ್ ಕಾಂಪ್ಲಿಮೆಂಟ್ ಕೊಟ್ಟರು?
ಅವ್ರು ಇವಾಗ ನಿಮ್ಮೆಲ್ಲರ ಮುಂದೆ ಕಾಂಪ್ಲಿಮೆಂಟ್ಸ್ ಕೊಡ್ತಾ ಇದ್ದಾರೆ, ನನಗೆ ಯಾವ ಕಾಂಪ್ಲಿಮೆಂಟ್ ಕೊಟ್ಟಿಲ್ಲ. But I think she is proud ಆಗಿದ್ದಾರೆ, ಹೆಮ್ಮೆ ಅನಿಸ್ತಾ ಇದೆ ಅವ್ರಿಗೆ, ಖುಷಿಯಾಗಿದ್ದಾರೆ ಅಂತ ನನಗೂ ಅನಿಸ್ತಾ ಇದೆ.
ಓಕೆ, ಎಲ್ಲ ಎಲ್ಲ ಹೀರೋಯಿನ್ಗಳಿಗೂ ಲಾಂಚ್ ಆಗ್ಬೇಕಾದ್ರೆ ಒಂದು ಗ್ಲಾಮರ್ ಪಾತ್ರ, ಒಂದು ಚೆನ್ನಾಗಿರೋ ಅದೊಂಥರ ಹಳ್ಳಿ ಪಾತ್ರ, ಹೇಗೆ ಅನಿಸ್ತದೆ ನಿಮ್ಮ ಕ್ಯಾರಿ ಮಾಡೋಕ್ಕೆ?
ಹೆಮ್ಮೆ ಮಾಡಿದ್ನಿ. ನನಗೆ ನಾನು ಗ್ಲಾಮರಸ್ ಆಗಿ ಕಾಣ್ತಾ ಇದ್ದೀನಿ ಇದರಲ್ಲಿ. ಇಲ್ಲ, ಬಟ್ ಪಾತ್ರದಲ್ಲಿ ಆ ಒಂದು ಶಕ್ತಿ ಇದೆ, ಇಂಪಾರ್ಟೆನ್ಸ್ ಇದೆ, ಮೆಸೇಜ್ ಇದೆ, ಅದೇ ನನಗೆ ಇಂಪಾರ್ಟೆಂಟು.
and
ನೀವು ಯಂಗ್ ಹೀರೋಯಿನ್, ನಿಮ್ ಜೊತೆಗೆ ದೊಡ್ಡ ದೊಡ್ಡ ಸ್ಟಾರ್ ಸೆಲೆಬ್ರಿಟಿಗಳು, darshan ಆಗಿರ್ಬೋದು, ಆ, ಶ್ರುತಿ ಮೇಡಮ್ ಆಗಿರ್ಬೋದು, ಅಲ್ಲ
ನಾವೆಲ್ಲ ದೊಡ್ಡವರಲ್ಲಪ್ಪ, ಅಪ್ಕಮಿಂಗ್ ಆರ್ಟಿಸ್ಟ್, ನೀವೇನು
ಆಯ್ತು ಅಂತ ಸೀನಿಯರ್ ಆರ್ಟಿಸ್ಟ್ ಜೊತೆ ವರ್ಕ್ ಮಾಡ್ಬೇಕಾರೆ, ನಿಮ್ಮ
ಅಷ್ಟೇ.
ಸೀನಿಯರ್ ಅಪ್ಕಮಿಂಗ್ ಜೊತೆ.
ಸೀನಿಯರ್ ಅಪ್ಕಮಿಂಗ್ ಸ್ಟಾರ್ ಜೊತೆಗಳ ಜೊತೆ ಆಕ್ಟ್ ಮಾಡ್ಬೇಕಾದ್ರೆ ನಿಮ್ಮ ಹೇಗಿತ್ತು ಶೂಟಿಂಗ್ ಟೈಮಲ್ಲಿ?
ನನಗೆ ನನ್ನ ಅದೃಷ್ಟ ಅವ್ರ ಜೊತೆ ನನಗೆ ಫಸ್ಟ್ ಫಿಲ್ಮಲ್ಲೇ ಕೆಲಸ ಮಾಡೋಕ್ಕೆ ಚಾನ್ಸ್ ಸಿಕ್ಕಿದೆ. Because ಅವರಿಂದ ನಾನು ತುಂಬ ಕಲ್ತಿದ್ದೀನಿ. ಕ್ಯಾಮ್ರಾ ಹಿಂದೆ ತುಂಬ ಫನಿ ಆಗಿರ್ತಾರೆ, ಕ್ಯಾಮ್ರಾ ಮುಂದೆ ಅಳ್ತಾ ಇರ್ತಾರೆ ಸ್ವಲ್ಪ, ಬಟ್ ತುಂಬ ತುಂಬ ಸ್ಪೆಷಲ್ ಆಗಿತ್ತು. ಆ್ಯಂಡ್ ಈ ನಂದು ಎಂಟೈರ್ kaatera ತಂಡ, ಕಲಾವಿದರಿರಲಿ, ನಮ್ಮ ಟೆಕ್ನಿಷಿಯನ್ಸು, ನಮ್ಮದು ಡೈರೆಕ್ಟರ್ಸ್ ಅವರು, ಸುಧಾಕರ್ ಸರ್, ಕ್ಯಾ ಡಿ ಒ ಪಿ ಎಲ್ಲರೂ ಸೇರಿ ನನ್ನ ನನ್ನ ಫ್ಯಾಮ್ಲಿ, ನನ್ನ ಫಸ್ಟ್ ಫಿಲ್ಮ್ ಫ್ಯಾಮ್ಲಿ ಆಗಿದ್ದಾರೆ. ನಾನು ಅವನ್ನ ಯಾವಾಗೂ ಅಂದರೆ ಮನ್ಸೊಳಗೆ ಇಟ್ಕೊಂಡ್ಬಿಟ್ಟಿದ್ದೀನಿ ಮನೆ ಮಾಡಿಕೊಂಡು. So it's just yeah,
and specially second half ಅಲ್ಲಿ ಬಾಲ್ಕನಿ ಕೂತಂತ ತುಂಬಾ ಜನ ನಿಮ್ಮ ಗೆಟಪ್ ನೋಡಿ, ನಿಮ್ಮ ಡೈಲಾಗ್ಸ್ ನೋಡಿ, "Yes, mall Malashri ma'am is back" ಅಂತಂದ್ರು. ನಾವು ಕೇಳಿಸ್ಕೊಂಡಿವಿ ಇದನ್ನ ನಿಮ್ಮ ನಿಮ್ಮ ಪಾಯಿಂಟ್ ಅಲ್ಲಿ ನಿಮ್ಮ.
<laughs> ಅದು ಅವ್ರಿಗೆ ಕೇಳ್ ಕೇಳಬೇಕು ಅದಾಗಿದೆ ಅಂತ.